ನಮಗೆ ಇಂಟಿಮೇಟ್ ಮಾಡಿರೋದೇ 20 ನಿಮಿಷದ ಮುಂಚೆ.
ಕೊಟ್ಟಿದ್ದು 6:20 ಲಾಸ್ಟ್ ಕೊಟ್ಟಿದ್ದು.
ಇಂಟಿಮೇಟ್. ಹಾಯ್ ಎಲ್ಲೋ ನಮಸ್ಕಾರ ಸ್ನೇಹಿತರೆ, New fast food centre Davangere. ಇದು DCM ಟೌನ್ಶಿಪ್ಪಲ್ಲಿರೋದು. ಇದುವರೆಗೆ ಯಾರು ಈ ಪೇಜ್ನ ಫಾಲೋ ಮಾಡಿಲ್ಲ, ಫಾಲೋ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಿಮಗೆ ಒಂದು ಫಾಸ್ಟ್ ಫುಡ್ ಸೆಂಟರ್ನ ನಾನು ಇಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇದು DVG ಶಶಿಬ್ರು ಏನಿದೆ ಅವ್ರ ಮನೇಲಿ ಏನು ಬರ್ತಾ ಇದ್ದೀನಿ. ಆಲ್ರೆಡಿ ಫೋನ್ ಮಾಡಿರು, ಫೋನ್ ಸೈಲೆಂಟ್ ಮಾಡಿ ಅವ್ರ ಹತ್ರ ಹೋಗ್ತಾ ಇದ್ದೀನಿ. ಟೈಮ್ ಆಗಿದೆ, ಅವ್ರಿಗೂ ಪಾಪ ಅಲ್ಲಿ ವೀಡಿಯೋ ಕವರೇಜ್ ಮಾಡೋಕ್ಕೆ ಟೈಮ್ ಆಗಿಬಿಡುತ್ತೆ. ಆಯಿತು, ಬೇಗನೆ ಬಂದೆ. ಆದರೆ ಸ್ವಲ್ಪ ಲೇಟಾಗಿ ಹೇಳ್ಬಿಟ್ರು. ನಾನು ಏನೋ ವರ್ಕ್ ಮಾಡ್ತಾಯಿದ್ನ, ಮತ್ತು ಮುಗಿಸಿ ಬರಬೇಕು, ಅರ್ಧಂಬರ್ಧ ಮಾಡಿ ಬಂದರೆ ನನಗೆ ಸಮಸ್ಯೆ ಆಗಿಬಿಡುತ್ತೆ. ಹಾಗಾಗಿ ಪ್ರೆಸೆಂಟು ಬಂತು ಅವ್ರ ಮನೆಯೇ. ತುಂಬ ಒಳ್ಳೆ ಯೂಟ್ಯೂಬರು DVG Shashi ಅವರು, ವಿನೋದ್ ಯೂಟ್ಯೂಬರು, ಕೊಪ್ಪಳದಲ್ಲಿ ಕೃಷಿ ಸಂಚಾರಿ ಮತ್ತು ನಿಮ್ಮ ಅಭಿರುಚಿ ಅಂತೇಳಿ ಅವ್ರದ್ದು ಚಾನಲ್ ಇರೋದು. ಬಂದೆ, ಈ ಪ್ರೆಸೆಂಟ್ ಹೋಯ್ತಾರೆ ನೋಡಿ, ಇಲ್ಲಿದ್ದಾರೆ ಅಲ್ಲ ಆಲ್ರೆಡಿ. ಬಂದೆ ಬಂದೆ ಬಂದೆ.
ಈ ಟೈಮಿಂಗ್ಸ್ ಎಲ್ಲಪ್ಪ. ಆನೆಗೈತ ಕ್ಯಾಮ್ರಾ? ಆನೆಗೈತ ಕ್ಯಾಮ್ರಾ? ಆನೈತಾ?
ಇಲ್ಲ,
ಆನೈತೆ? ಇಲ್ಲ ಇಲ್ಲ, ಇಟ್ಕೋಬೇಕು ಮಾರ್ಯಾ, ನಾವು ಬೈತೀವ, ಅದನ್ನ ಮೇನ್ ಹಾಕ್ಬೇಕು.
ಆನ್ ಐತಿ, ಆನ್ ಐತಿ, ನಮ್ಮಲ್ಲಿ ಬ್ಲಿಂಕ್ ಆಗಲ್ಲ, ಆಲ್ರೆಡಿ ರೆಕಾರ್ಡ್ ಆಗ್ತೈತೆ.
ಇಲ್ಲ, ಲಿಂಕ್ ಆಗ್ತಿಲ್ಲ. ಲಿಂಕ್ ಅದು ಆನ್ ಐತಿ ಇವಾಗ.
ಹಾಯ್ ಬ್ರೋ, ಆನ್ ಐತಿ. ಬಳತಾಯ್ತಾ ಬಂದು?
ಬೈರಿ ಬೈರಿ ಬೈರಿ.
ಬೈರಿ ಬೈರಿ ಅಲ್ಲ, ನೀವು ಲೇಟಾಗಿ ನಮಗೆ ಇಂಟಿಮೇಟ್ ಮಾಡಿರೋದೇ 20 ನಿಮಿಷದ ಮುಂಚೆ.
ಕೊಟ್ಟಿದ್ದು 6:20 ಲಾಸ್ಟ್ ಕೊಟ್ಟಿದ್ದು.
ಇಂಟಿಮೇಷನ್ ಮಾಡೋದೇ ಲೇಟಾಗಿ ಮಾಡಿರ, ಲೇಟಾಗಿ ಮಾಡಿರಿ ಏನು ಮಾಡೋದು?
ಹಾಂ, ಲೇಟ್ ಆಗ್ಬಿಡಿರಿ.
6:20 ಅಲ್ಲಿ ಹೇಳಿದ್ದು.
ಟೈಮ್ ಇರ್ಬೇಕಪ್ಪ.
ಟೈಮ್ ಅಲ್ಲ, ನನಗೆ ಮುಂಚೆ ಹೇಳಬೇಕು.
ಯೂಟ್ಯೂಬರ್ ಹಾಕಿರೋ ನೀವು, ಯೂಟ್ಯೂಬರ್ ಹಾಕಿರೋ ನೀವು, ಯೂಟ್ಯೂಬರ್ ಹಾಕಿರೋ ನೀವು.
ಏನು ಮಾಡೋಕ್ಕ, ನಾನು ವರ್ಕ್ ಮಾಡ್ತಾ ಇರ್ತೀನಿ.
ಕಷ್ಟಪಡ್ಬೇಕು. ಯಾವ ವಾರ ಇವತ್ತು?
ಗುರುವಾರ.
ಅಲ್ಲ.
ಈಗ ಪ್ರೆಸೆಂಟು ಅಲ್ಲಿಗೆ ಹೋಗ್ತಾ ಇದ್ದೀವಿ DCM ಹತ್ರ. ನಿಟ್ಟುವಳ್ಳಿ ಲಾಸ್ಟ್ ಬಸ್ ಸ್ಟಾಪ್ ಕಡೆಯಿಂದ ಹೋಗ್ತಾ ಇದ್ದೀವಿ. ಅಲ್ಲಿ DCM ಅಲ್ಲಿ ಐತಂತ ಯಾರು DVG ಶಶಿಬ್ರು ಹೇಳಿದ್ರ? ಅವರು ಶಶಿಬ್ರು ಹೇಳಿದ್ರ DCM ಇಂದು?
DCM. ಹಾಂ.
ಹಾಂ ಹಾಂ. ನಿಮ್ಮ ಅಭಿರುಚಿಗಲ್ಲ ವಿಡಿಯೋ ಮಾಡ್ತಿರೋದ?
ಹಾಂ, ನಮ್ಮ
ಹಿಂಗೆ ಸ್ಟ್ರೈಟ್ ಹೋದರೆ SS hospital ಹೈವೇಗೆ ಹತ್ತಕ್ಕೆ.
ನಾ SS hospital ಮುಂದೆ ಬಂದೆ, ಇತ್ತಲಿಂದ ಬಂದೆ ನಾನು ಆ್ಯಕ್ಚುಲಿ ರಿಟರ್ನ್.
ಆ ಕಡೆಯಿಂದ ಹಿಂಗೆ DCM ಇಂದ ಹಿಂಗೆ ಹೋದ್ರೂ SS hospital road, ಹಿಂಗೆ ಹೋದರೆ ಈ ಕಡೆಗೆ DCM ಒಳಗೆ ಭೀಷ್ಮ ವೃತ್ತ, ದಾವಣಗೆರೆ ಮಹಾನಗರ ಪಾಲಿಕೆ. ಚೆನ್ನಾಗೈತೆ DCM township. ಅಣ್ಣ ಆಮೇಲೆ ಇಂಥದ್ರಿಂದನೇ ಅರ್ಧ ಪ್ರಾಬ್ಲಮ್ ಆಗ್ಬಿಡೋದು.
ಶತ್ರುಗಳು, ರೈಡರ್ಸ್ ಶತ್ರುಗಳು.
ಹ್ಞೂ, ಇವೆ ಅಲ್ಲ,
ಹಾಂ,
ಯಾರು ಅಡ್ಡ ಬರ್ತಾರೆ ಎಲ್ಲ ಗೊತ್ತಿಲ್ಲ, ಇವರು ಅಂತ ಅಡ್ಡ ಬರ್ತಿರ್ತಾರೆ. DCM township 1ನೇ ಮೇನ್ 5ನೇ ಕ್ರಾಸ್ ಆ ಕಡೆ ರೈಟ್ ಸೈಡಿಗೆ ಹೋದ್ರೆ, ಈಗ ಹಂಗೆ ಸ್ಟ್ರೈಟ್ ಹೋದರೆ ಹನುಮಂತಪ್ಪ ಪಾರ್ಕ್ ಸಿಗುತ್ತೆ. ಪಾರ್ಕಿಂದ ಮುಂದೆ ಸ್ಟ್ರೈಟ್ ಹಂಗೆ ಹೋದರೆ ನಿಮಗೆ DCM ಟೌನ್ಶಿಪ್ಪಲ್ಲಿ ಸರ್ಕಲ್ ಸಿಗುತ್ತೆ. ಹನುಮಂತಪ್ಪ ಪಾರ್ಕ್, ಹನುಮಂತಪ್ಪ ಪಾರ್ಕ್ ಇದೆ ನೋಡ್ರಿ, ಹೇಳಿದ್ನಲ್ಲ ರಾಜನಹಳ್ಳಿ ಹನುಮಂತಪ್ಪ ಉದ್ಯಾನವನ.
ಇದೇನಾ?
ಅದೇ
ಪಾರ್ಕ್ ಮಾಡಿರ್ತಾರೆ ಎಷ್ಟೋ ಸಿಟಿಲಿ, ಮೇಂಟೈನ್ ಚೆನ್ನಾಗಿ ಮಾಡಿರಲ್ಲ ಅದೇ.
ಹಾಂ, ಹಂಗೆ ಆಗಿರೋದು. ಎಷ್ಟೋ ಪಾರ್ಕ್ಗಳು ಹಾಳು ಬಿದ್ದು ಹೋಗ್ಬಿಟ್ಟಿದ್ದಾವೆ, ಮೇಂಟೈನ್ ಮಾಡಿದರೆ ಎಷ್ಟೋ ಚೆನ್ನಾಗಿರ್ತಿದ್ವು. ನಿಮ್ಮ ಒಂದು DCM township circle ಇದೆ. ಇಲ್ಲಿ ನಿಮಗೆ ಬೇಕಾಗಿರೋದು ಯಾವುದು ಅಂತ ಗೊತ್ತಿಲ್ಲ. ಈಗ ಗೋಬಿ ಪಾನಿಪುರಿ ಸೆಂಟ್ರ್ ಅದೇ ಇರ್ಬೋದಾ ಏನು, ಕೇಳಿ ನೋಡೋಣ್ರ. Aunty gobi centre, fast food centre ಇವರೇ ಅಲ್ಲ? ಮೇ ಬಿ ಇವರೇ. ಯಾರೋ ಹುಡ್ಕೊಂಡು ಬಂದ್ರು ನಮ್ಮನ್ನು ಐತಿ ಅಂತಾರೆ ಅವ್ರೀಗ, ಕ್ಯಾಮ್ರಾ ಗಿಮ್ರಾ ಹಾಕೊಂಡು ಅಟ್ಯಾಕ್ ಮಾಡಿದ್ರೆ ಅಂತ. ಈಗ ಪ್ರೆಸೆಂಟ್ ಸರ್ಕಲ್ಲಿಗೆ ಬಂದಿದ್ವಿ. ಇದ್ರ ವಿಡಿಯೋ ಆದರೆ ನಾನು ಹಾಕಿರ್ತೀನಿ, ಇಲ್ಲ ನಿಮ್ಮ ಅಭಿರುಚಿ ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ವಿಡಿಯೋ ಸಿಗುತ್ತೆ, ಬೇಕಾದ್ರೆ ಅಲ್ಲಿ ನೋಡ್ಕೋಬೋದು. ಅಪ್ಪ ಅಂತೇಳಿ DCM township ದಾವಣಗೆರೆಯಿಂದ ಆ ಕಡೆಯಿಂದ ಬರ್ತದೆ ನೋಡಿದರೆ ಇಲ್ಲಿ ಸಿಗುತ್ತೆ. ಸರ್ಕಲಲ್ಲಿ ಡೈರೆಕ್ಟಾಗಿ ನಿಮ್ಗೆ ಇಲ್ಲೇ ಸಿಗುತ್ತೆ. ಈ ಒಂದು ಸರ್ಕಲಲ್ಲಿ ಈ ನೀವು ಫಾಸ್ಟ್ ಫುಡ್ ಸೆಂಟರು ವಿಶೇಷತೆ ಏನಂತ ಹೇಳಿದರೆ, ಇಲ್ಲಿ ನಮ್ಮ ಮಹಿಳೆಯರದೇ ಮೇಲುಗೈ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಮೂವರು ಏನು ಮಹಿಳೆಯರಿದ್ದಾರೆ, ಆ ಮಹಿಳೆಯರು ಇದನ್ನು ನಡ್ಸ್ಕೊಂಡು ಹೋಗೋದು. ಇಲ್ಲಿ Twister ಸಿಗುತ್ತೆ, ಗೋಬಿ ಸಿಗುತ್ತೆ, ಮತ್ತು ಸ್ಯಾಂಡ್ವಿಚ್ ಆಗಿರ್ಬೋದು, ಮತ್ತು Twister ಕೂಡ ಸಿಗುತ್ತೆ, ಮತ್ತು ಗೋಬಿಯಲ್ಲಿ ವಿವಿಧ ರೀತಿಯಲ್ಲಿ ಸಿಗುತ್ತೆ. ಇದು ಒಂದು ಸೆಂಟರ್ ಅದು. ಇಲ್ಲಿ ನೋಡಿ, ಇಲ್ಲಿ ಮೇನ್ ಏನಪ್ಪ ಅಂತ ಹೇಳಿದರೆ ಲೇಡೀಸ್ ಇಲ್ಲಿ ವರ್ಕ್ ಮಾಡ್ತಾರೆ. ಆಲ್ರೆಡಿ ಇಲ್ಲಿ ಎಲ್ಲ ಕುಕ್ಕಿಂಗ್ ಮಾಡೋದೆಲ್ಲ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗೆಲ್ಲ ಕುಕ್ಕಿಂಗ್ ಮಾಡ್ತಾರೆ ಅಂತ ಅಂದ್ಕೊತೀನಿ.
ಅಲ್ಲಲ್ಲ.
ನನ್ನ ಬ್ಯಾಗಲ್ಲಿ ಇದೆ, ಕೊಡ್ತೀನಿ ರೀ. ಇವರೇ ವಿನೋದ್ ಯೂಟ್ಯೂಬರ್ ಅಂತೇಳಿ ನಿಮ್ಮ ಅಭಿರುಚಿ ಚಾನಲಲ್ಲಿ ಈ ವಿಡಿಯೋ ಬರುತ್ತೆ, ಬೇಕಾದ್ರೆ ಅಲ್ಲಿ ನೋಡಿ ಸರ್ಚ್ ಮಾಡ್ಕೋಬೋದು. ನಾವು ವಿಡಿಯೋ ಮಾಡೋಕೆ ಅಂತೇಳಿ DCM ಟೌನ್ಶಿಪ್ಪಿಗೆ ಹೋದ್ವಲ್ಲ, DCM ಟೌನ್ಶಿಪ್ಪಲ್ಲಿ ಹೋದಾಗ ಕ್ಯಾಮ್ರದ್ದೊಂದು ಮೈಕ್ ಅಡಾಪ್ಟರ್ ಬಿಟ್ಟು ಬಂದಿದ್ದು, ಅಂದರೆ ವೈರ್ ಬಿಟ್ಟು ಬಂದಿದ್ದರು ಕೊಪ್ಪಳ ಯೂಟ್ಯೂಬರು ಮಿಸ್ಸಾಗಿ. ಹಂಗಾಗಿ ನಾವು ಮತ್ತೆ ವಾಪಸ್ ಹೋಗಿ ಈಗ ನಾವು ಶಿಶಿಬ್ರು ತೊಗೊಂಬರ್ತಾಯಿದ್ವಿ. ಸೊ ಇವಾಗ ಈ ಒಂದು ಫುಡ್ ರಿವ್ಯೂನ ನಮ್ಮ ಕೊಪ್ಪಳ ಯೂಟ್ಯೂಬರ್ ಆಲ್ರೆಡಿ ಮುಗಿಸಿದ್ರು. ಇವ್ರ ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಫುಡ್ಡು ರಿವ್ಯೂ ಸಂಪೂರ್ಣವಾಗಿ ಬರುತ್ತೆ. ಇಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ಹಂಗೆ ಮ್ಯಾನ್ಯಲಾಗಿ ಹೇಳ್ಬಿಡ್ತೀನಿ. ಸಾಧ್ಯ ಆದರೆ ಇಲ್ಲಿ ಬಂದು ವಿಸಿಟ್ ಮಾಡಿ ಈ ಒಂದು ಸೆಂಟ್ರನ್ನ ವಿಸಿಟ್ ಮಾಡ್ಬೋದು. ಏನಪ್ಪ ಖಾಲಿ ಖಾಲಿ ಅಂತೀರಾ, ಆವಾಗಲೇ ಒಂದು ಫುಲ್ ಇತ್ತು, ಈಗ ಆಲ್ರೆಡಿ ಕ್ಲೋಸಿಂಗ್ ಟೈಮು. ಇಲ್ಲಿ ಏನೇನು ಸಿಗುತ್ತೆ ಅಂತ ಹೇಳಿದರೆ ನಿಮಗೆ ಗೋಬಿ ಸಿಗುತ್ತೆ. ಯಾವ ಗೋಬಿ ಅಂತ ಹೇಳ್ತೀರಾ, ಪಾಲಕ್ ಗೋಬಿ ಸಿಗುತ್ತೆ, ಪಾಲಕ್ ರೆಸಿಪಿ ಗೋಬಿ, ಹಾಗೆ ಹೂಕೋಸು ಗೋಬಿ, ಹಾಗೆ ಮೊಮೋಸ್ ಸಿಗುತ್ತೆ. ಪ್ಲಸ್ ನಿಮಗೆ ಅತಿ ಕಡಿಮೆ ರೇಟಲ್ಲಿ ಇಲ್ಲಿ ನಿಮಗೆ ಆಲೂಗಡ್ಡೆ Twister ಸಿಗುತ್ತೆ. 20 ರೂಪಾಯಿಗೆ ಕೇವಲ ಆಲೂಗಡ್ಡೆ Twister ಸಿಗೋದು ಈ ನೀವು ಫಾಸ್ಟ್ ಫುಡ್ ಸೆಂಟರ್ ಏನಿದೆ ಇಲ್ಲಿ ಸಿಗುತ್ತೆ. ಇದುವರೆಗಾರು ನಮ್ಮ ಪೇಜ್ನ ಫಾಲೋ ಮಾಡಿಲ್ಲ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. Take care, bye. ಇವ್ರನ್ನ ನಿಜವಾಗ್ಲೂ ನೋಟ್ ಮಾಡ್ಕೊಳ್ರಿ, DVG Shashi ಅಂತ ಎಲ್ಲೇ ಕಂಡ್ರೂ ಅಲ್ಲ, ಎಲ್ಲೇ ಕಂಡ್ರೂ ನಿಲ್ಲಿಸಿ ಮಾತಾಡ್ಸೋಗಿ.
ಮಾಡ್ಕೊಳ್ರಿ.